ಸರ್, ಈಗ ಈ ಮದುವೆ ಅಂತ ಬಂದಾಗ ಈಗ ಕಾಲ ಬದಲಾದ ಒಂದು ಸನ್ನಿವೇಶದಲ್ಲಿ ಹೆಣ್ಮಕ್ಳು ಕೂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ, ಕಂಪ್ನಿಗಳಿಗೆ ಹೋಗ್ತಾರೆ ಅಥವಾ ಸ್ವಂತ ಬಿಸ್ನೆಸ್ ಮಾಡ್ತಾರೆ. ಈ ಈ ಒಂದು ಕಾಲಘಟ್ಟದಲ್ಲಿ ತುಂಬ ಒಂದು ಲವ್ ಮ್ಯಾರೇಜಸ್ ಕೂಡ ಆಗ್ತಾ ಇರುವಂಥದ್ದು, ಯಂಗ್ಸ್ಟರ್ಸು ಇದನ್ನು ಪ್ರಿಫರು ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭಗಳಲ್ಲಿ ತಂದೆ ತಾಯಿಗಳು ಕೂಡ ಸಾಕಷ್ಟು ಮುಜುಗರ ಆಗುತ್ತೆ, ಸಮಾಜದಲ್ಲಿ ತಮ್ಮ ಗೌರವಕ್ಕೆ ಒಂದೆಲ್ಲ ಧಕ್ಕೆ ಬರುತ್ತೆ ಅನ್ನುವಂಥದ್ದಿದೆ. ಈ ಇದರಿಂದ ಕೌಟುಂಬಿಕವಾಗಿ ಸ್ವಲ್ಪ ಬೇಸರಗಳು, ಗೊಂದಲಗಳಾಗುವಂಥದ್ದು ಕೂಡ ಇದೆ. ಈ ಲವ್ ಮ್ಯಾರೇಜಸ್ ಬಗ್ಗೆ ಸಾಕಷ್ಟು ಒಂದು ಗೊಂದಲ ಇರೋ ಹಿನ್ನೆಲೆಯಲ್ಲಿ ನಿಮ್ಮ Anuraga Matrimony ಒಂದು ಅನುಭವದ ಹಿನ್ನೆಲೆಯಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಇವಾಗ ಲವ್ ಮ್ಯಾರೇಜು ಯಂಗ್ಸ್ಟರ್ಸ್ ಯಾಕೆ ಪ್ರಿಫರ್ ಮಾಡ್ತಾ ಇದ್ದಾರೆ, ಅರೇಂಜ್ ಮ್ಯಾರೇಜ್ ಬೇಡ ಅಂತ ಯಾಕಂತಾರೆ ಅನ್ನೋದಾದರೆ, ಲವ್ ಮ್ಯಾರೇಜ್ನಾದರೆ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಆಮೇಲೆ ಮದುವೆ ಮಾಡ್ಕೋಬೋದು ಅನ್ನುವಂಥದ್ದು ಅವರ ಸಿಂಪಲ್ ಉತ್ತರ.
Mutual understanding
mutual understanding ಇರುತ್ತೆ. ಅರೇಂಜ್ ಮ್ಯಾರೇಜಸ್ ಆದರೆ ಅದು ಕಡಿಮೆ ಇರುತ್ತೆ, ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಾಲಾವಕಾಶ ಇರಲ್ಲ, ಸಮಯ ಇರಲ್ಲ. ನಾನು ನೋಡಿದ ತಕ್ಷಣ ಅಪ್ಪ ಅಮ್ಮ ಒಪ್ಕೊಂಡಿದ್ದು ನಾನು ಮದುವೆ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಯೋಚನೆಗಳು ಮಕ್ಕಳಲ್ಲಿ ಸಾಮಾನ್ಯವಾಗಿರುತ್ತೆ. ಸೊ ಇದಕ್ಕೆ ಒಂದು ಸೊಲ್ಯೂಷನ್ ಏನು ಅಂತಂದರೆ, ತಂದೆ ತಾಯಿಗಳು ಒಂದು ಅವರ ಪ್ರಿಫರೆನ್ಸ್, ಅವರ ಬೇಸಿಕ್ ಪ್ರಿಫರೆನ್ಸ್ ಏನು, ಬ್ರಾಹ್ಮಣರಲ್ಲಿ ಯಾರಾದರೂ ಆಗಲಿ ಪರವಾಗಿಲ್ಲ ಅನ್ನುವಂಥ ಒಂದು ಮನೋಭಾವನಕ್ಕೆ ಬಂದರೆ ನಿಮಗೆ ಸಾಕಷ್ಟು ಚಾಯ್ಸಸ್ಗಳು ಸಿಗುತ್ತೆ. ಈಗ ಮಕ್ಕಳಿಗೆ ಚೂಸ್ ಮಾಡ್ಕೊಳ್ಳೋದಕ್ಕೆ ಪ್ರಿಫರೆನ್ಸ್ ಕೊಡಬೇಕು. ತಂದೆ ತಾಯಿಗಳನ್ನೇ ಎಲ್ಲದನ್ನೂ ಫಿಲ್ಟ್ರ್ ಮಾಡಿ ಕೊನೆಗೆ ನೀವು ಒಂದು ಒಂದಷ್ಟು ಪ್ರೊಫೈಲ್ ಸಿಕ್ಕರೆ ಅದರಲ್ಲಿ ಕೊನೆಗೆ ಒಂದೋ ಎರಡೋ ಪ್ರೊಫೈಲ್ಗಳು ನೀನು ಅದರಲ್ಲಿ ಉತ್ತರ ಹೇಳು ಅಂತಂದರೆ ಅವರಿಗೆ ಬೇಸರ ಆಗುತ್ತೆ ಅಥವಾ ಅವರಿಗೆ ಅದು ಒಪ್ಪಿಗೆ ಆಗದೇ ಇರ್ಬೋದು. ಸೊ ಇಂಥ ಸಂದರ್ಭಗಳು ನಿರ್ಮಾಣ ಆಗ್ತಾ ಇದೆ. ಸೊ ಇದು ಒಂಥರ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ಫೋರ್ಸ್ marriage ಅನ್ನೋವಂಥ ಮನೋಭಾವನೆಯಲ್ಲಿ ಮಕ್ಕಳುಗಳು ಬರ್ತಾ ಇದ್ದಾರೆ. ಸೊ ಇದಾದ ಮೇಲೆ ಇನ್ನೊಂದೇನು ಅಂತಂದರೆ, ಈ ಮಕ್ಕಳು ಹುಡುಗ ಹುಡುಗಿ ಒಂದ್ಸಲ ನೋಡಿದ ಮೇಲೆ ಮದುವೆ ಆಗೋದಕ್ಕೆ ಮುಂಚೆ ಅಥವಾ ಒಂದು ಎಂಗೇಜ್ಮೆಂಟ್ ಆಗೋದಕ್ಕೆ ಮುಂಚೆ ಸಾಕಷ್ಟು ಸಮಯ ಮಕ್ಕಳಿಗೆ ಕೊಡಬೇಕು. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಕೊಡಬೇಕು. ಒಂದು ಸಲ ಮೀಟ್ ಮಾಡಿದ ತಕ್ಷಣ, ಎರಡು ಸಲ ಮೀಟ್ ಮಾಡಿದ ತಕ್ಷಣ ನೀನು ಮದುವೆ ಮಾಡ್ಕೋ ಅಥವಾ ಎಂಗೇಜ್ಮೆಂಟ್ ಮಾಡ್ತೀನಿ, ಎಂಗೇಜ್ಮೆಂಟ್ ಆದಮೇಲೆ ಮದುವೆ ಇದನ್ನು ಮಾಡಿ ಏನು ಮಾತಾಡ್ಕೊಳ್ಳಿ, ಹೊರಗಡೆ ಓಡಾಡಿ ಅನ್ನುವಂಥದ್ದು ಇವಾಗಲೂ ನಮ್ಮಲ್ಲಿದೆ. ಸೊ ಅದನ್ನು ಸಡಲ ಮಾಡಿ ನಾವು ಮಕ್ಕಳಿಗೆ ಒಂದು ಒಂದು ಲೆವೆಲ್ ಅವ್ರಿಗೆ ಫ್ಯಾಮಿಲಿಗೆ ಓಕೆ ಅಥವಾ ಮಕ್ಕಳಿಗೂ ಓಕೆ ಅಂತಂದಾಗ, ಸೊ ಅವರವರು ಒಟ್ಟಿಗೆ ಮಾತಾಡಿಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಮಕ್ಕಳೇ ಬಂದು ಅಪ್ಪ ಅಮ್ಮನ ಹತ್ರ ನನಗೆ ಈ ಹುಡುಗಿ ಸರಿ ಇದೆ ಅನಿಸಿದೆ, ನನಗೆ ಈ ಹುಡುಗ ಸರಿ ಇದೆ ಅನಿಸಿದೆ ಅನ್ನುವಂಥ ಉತ್ತರ ಅವರಿಂದನೇ ಪಡ್ಕೊಂಡು ಆಮೇಲೆ ಮದುವೆ ಮಾಡೋದ್ರಲ್ಲಿ ಅರ್ಥ ಇದೆ. ಸೊ ಈ ಒಂದು ಆಪ್ಷನ್ನ ನೀವು ಮಕ್ಕಳಿಗೆ ಕೊಟ್ಟಾಗ ಅವ್ರಿಗೂ ಒಂದು ತಂದೆ ತಾಯಿಗಳ ಮೇಲೆ ಗೌರವ ಹೆಚ್ಚಾಗತ್ತೆ. ಎರಡನೇದು, ಆ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇರೋ ಅಂತರ ನಾವು ಕಮ್ಮಿ ಮಾಡಿದಾಗ ಆಗುತ್ತೆ. ಸೊ ಈ ಒಂದು ಪ್ರಯತ್ನಗಳು ತಂದೆ ತಾಯಿಗಳು ಮಾಡ್ಬೋದು ಅಂತ ನಮ್ಗೆ ಅನ್ಸುತ್ತೆ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.